ಅಡಿಕೆ ತೋಟದಲ್ಲಿ ಕಳೆ ನಿರ್ವಹಣೆ ಅತ್ಯಂತ ಮುಖ್ಯವಾಗಿದೆ, ಏಕೆಂದರೆ ಕಳೆಗಳು ಬೆಳೆಯ ವೃದ್ಧಿಯನ್ನು ಹಿಂಸಿಸುತ್ತವೆ, ನ್ಯೂಟ್ರಿಯೆಂಟ್ಗಳನ್ನು ಹೀರಿಕೊಂಡು ಮಣ್ಣಿನ ತೇವಾಂಶವನ್ನು ಕಡಿಮೆ ಮಾಡುತ್ತವೆ ಮತ್ತು ಕೀಟ, ರೋಗಗಳಿಗೆ ಆಶ್ರಯವನ್ನು ಒದಗಿಸುತ್ತವೆ. ಅಡಿಕೆ ತೋಟದಲ್ಲಿ ಕಳೆ ನಿಯಂತ್ರಣವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಕೆಲವು ತಂತ್ರಗಳನ್ನು ಅನುಸರಿಸಬಹುದು. ಇಲ್ಲಿವೆ ಅಡಿಕೆ ತೋಟದ ಕಳೆ ನಿರ್ವಹಣೆಗಾಗಿ ನೂರು ತಂತ್ರಗಳು ಅಥವಾ ಮಾರ್ಗಸೂಚಿಗಳು. ಒಂದು. ಕಳೆ ವಗೈರಣೆಯ ಪ್ರಾಮುಖ್ಯತೆ. ಕಳೆಗಳನ್ನು ನಿವಾರಿಸಲು ತೋಟದ ಪ್ರತಿ ಭಾಗವನ್ನು ನಿಯಮಿತವಾಗಿ ಪರಿಶೀಲಿಸಿ. ಪ್ರಾರಂಭದಲ್ಲೇ ಕಳೆಗಳನ್ನು ನಿವಾರಿಸುತ್ತರೆ ಬೆಳೆಯ ಮೇಲಿನ ಹಾನಿ ಕಡಿಮೆ ಮಾಡಬಹುದು. ಎರಡು. ಮಾಲ್ಚಿಂಗ್. ವಾಸನೆ ಬೀಜದ ತಿಣುಕುಗಳು, ಎಲೆಗಳು ಅಥವಾ ತೋಟದ ಪೈರುಗಳಿಂದ ಮಣ್ಣನ್ನು ಮುಚ್ಚಿ. ಮಾಲ್ಚಿಂಗ್ನಿಂದ ಕಳೆ ಬೆಳೆಯುವುದನ್ನು ತಡೆಯಬಹುದು ಮತ್ತು ತೇವಾಂಶವನ್ನು ಉಳಿಸಬಹುದು. ಮೂರು. ತೋಟದ ಪ್ರಾಕೃತಿಕ ಡಿಸೈನ್. ಬೆಳೆಯ ನಡುವಣ ಅಂತರವನ್ನು ಅನುಕೂಲಕರವಾಗಿ ರಚಿಸಿ. ಸೂರ್ಯನ ಬೆಳಕು ಉತ್ತಮವಾಗಿ ತೋಟದ ಪ್ರತಿ ಭಾಗಕ್ಕೆ ಸಿಗಬೇಕು. ನಾಲ್ಕು. ಹ್ಯಾಂಡ್ ವೀಡಿಂಗ್. ಕೈಯಿಂದ ಕಳೆಗಳನ್ನು ಕೀಳುವುದರಿಂದ ಕಳೆ ಶಾಖೆಯನ್ನು ತಡೆದು ಬೆಳೆಗೆ ಹೆಚ್ಚಿನ ನ್ಯೂಟ್ರಿಯೆಂಟ್ಗಳು ಲಭ್ಯವಾಗುತ್ತವೆ. ನೀರು ಹಾಕಿದ ನಂತರ ಕೈಯಿಂದ ಕಳೆ ಕೀಳುವುದು ಸುಲಭ. ಐದು. ಮಷೀನ್ ಉಪಯೋಗ. ಪವರ್ ವೀಡರ್ ಅಥವಾ ಕಳೆ ತೆಗೆದುಹಾಕುವ ತಂತ್ರಜ್ಞಾನ ಬಳಸಿ ವೇಗವಾಗಿ ಕಳೆಗಳನ್ನು ನಿವಾರಿಸಬಹುದು. ಆರು. ಆಕಸ್ಮಿಕ ಕಳೆಗಳ ನಿಯಂತ್ರಣ. ಅಡಿಕೆ ತೋಟದಲ್ಲಿ ಸಾಮಾನ್ಯವಾಗಿ ಬೆಳೆಯುವ ಕಳೆಗಳನ್ನು ಗುರುತಿಸಿ. ಆಯಾ ಕಳೆಯ ನಿರ್ವಹಣೆಗೆ ಸೂಕ್ತ ಕೀಟನಾಶಕ ಅಥವಾ ತಂತ್ರಜ್ಞಾನವನ್ನು ಬಳಸಿ. ಏಳು. ಜೈವಿಕ ನಿಯಂತ್ರಣ. ಜೈವಿಕ ನಾಶಕಗಳನ್ನು ಬಳಸುವುದು ಸುರಕ್ಷಿತ ಮತ್ತು ಪರಿಸರ ಸ್ನೇಹಿ. ಕೀಟನಾಶಕಗಳನ್ನು ಆಯಾಸಾಲವಾಗಿ ಬಳಸಿ. ಎಂಟು. ಫ್ಲೇಮಿಂಗ್, ಅಗ್ನಿ ಬಳಕೆ. ಇಳುವರಿ ಪ್ರದೇಶದ ಹೊರಗಡೆ ಕಳೆ ನಾಶ ಮಾಡಲು ಜ್ವಾಲೆಗಳ ಬಳಕೆ ಮಾಡಬಹುದು. ಆದರೆ ಈ ವಿಧಾನವನ್ನು ಕಡಿಮೆ ಮಳೆಯ ಸಮಯದಲ್ಲಿ ಮಾತ್ರ ಬಳಸಿ. ಒಂಬತ್ತು. ಕೀಟನಾಶಕಗಳ ಬಳಕೆ. ಗ್ಲೈಫೋಸೇಟ್ ಅಥವಾ ಡಯುರಾನ್ ಎಂಬ ರಾಸಾಯನಿಕಗಳನ್ನು ನಿರ್ದಿಷ್ಟ ಪ್ರಮಾಣದಲ್ಲಿ ಬಳಸಬಹುದು. ತೋಟದ ಸುತ್ತಲಿನ ಪರಿಸರಕ್ಕೆ ಹಾನಿಯಾಗದಂತೆ ಪಕ್ಕದ ಬಳಕೆ. ಹತ್ತು. ಆಡಳಿತಾತ್ಮಕ ಕ್ರಮಗಳು. ತೋಟದಲ್ಲಿ ಪ್ರತಿ ಹಂತದಲ್ಲಿ ನಿರ್ವಹಣೆ ಹಂತಗಳನ್ನು ನಿಶ್ಚಿತಗೊಳಿಸಿ. ವರ್ಷದಲ್ಲಿ ಕನಿಷ್ಠ ಎರಡು ಬಾರಿ ತೋಟವನ್ನು ಶುದ್ಧಗೊಳಿಸಿ. ಹನ್ನೊಂದು. ಕಾಂಪ್ಯಾನಿಯನ್ ಪ್ಲಾಂಟಿಂಗ್. ಕಡಿಮೆ ಎತ್ತರದ ಪೈರುಗಳನ್ನು ಬೆಳೆಯ ಹತ್ತಿರ ಬೆಳೆಯಿರಿ. ಇದರಿಂದ ಕಳೆಗಳು ಬೆಳೆಯಲು ಅವಕಾಶವಿಲ್ಲ. ಹನ್ನೆರಡು. ಕಳೆಗಳಿಗೆ ಸ್ಪರ್ಧಾತ್ಮಕ ಪೈರುಗಳು. ಕಳೆಗಳ ಬೆಳವಣಿಗೆ ತಡೆಯಲು ಗ್ರೀನ್ ಮ್ಯಾನುರ್ ಅಥವಾ ನಿಟ್ಟಿನ ಪೂರ್ಣ ಆವರಣ ಪೈರುಗಳನ್ನು ಬೆಳೆಯಬಹುದು. ಹದಿಮೂರು. ತೇವಾಂಶ ನಿಯಂತ್ರಣ. ತೋಟದ ಸುತ್ತಲಿನ ನೀರಿನ ಮಿತಿಯನ್ನು ಸೂಕ್ತವಾಗಿ ನಿರ್ವಹಿಸಿ. ನೀರು ಕಡಿಮೆ ಇದ್ದಾಗ ಕಳೆಗಳು ಹಾನಿ ಉಂಟುಮಾಡಲು ಸಾಧ್ಯವಿಲ್ಲ. ಹದಿನಾಲ್ಕು. ಮಣ್ಣು ಚಕ್ರೀಕರಣ. ತೋಟದ ಮಣ್ಣನ್ನು ನಿಯಮಿತವಾಗಿ ಕಲಹಿಸಿ. ಇದು ಕಳೆ ಮತ್ತು ಮಣ್ಣಿನ ನೀರಾವರ್ತನೆಯನ್ನು ಶಾಖೆಗೊಳಿಸುತ್ತದೆ. ಹದಿನೈದು. ರೋಟರಿ ಕಟರ್ ಬಳಕೆ. ದೊಡ್ಡ ತೋಟದಲ್ಲಿ ಕಳೆಯ ಉಚಿತ ಚಲನೆಯ ನಿರೋಧಕ್ಕೆ ರೋಟರಿ ಕಟರ್ ಬಳಸಬಹುದು. ಹದಿನಾರು. ನೋಡಿ ನಿಗಾ. ನಿಯಮಿತ ತೋಟ ಭೇಟಿಯ ಮೂಲಕ ಕಳೆಗಳ ವೃದ್ಧಿಯನ್ನು ಶೀಘ್ರವಾಗಿ ಗುರುತಿಸಿ. ಪ್ರತ್ಯೇಕವಾಗಿ ಬೇರೆ ಪೈರುಗಳಿಗೆ ಹಾನಿ ತಡೆಯಲು ಎಚ್ಚರ.
ಹದಿನೇಳು. ಕೃಷಿ ವೃತ್ತಿಪರರ ಸಲಹೆ. ತೋಟದಲ್ಲಿ ಕಳೆ ನಿರ್ವಹಣೆಗೆ ತಜ್ಞರಿಂದ ಸೂಕ್ತ ಸಲಹೆ ಪಡೆಯಿರಿ. ಹದಿನೆಂಟು. ಜೈವಿಕ ಯೋಗಗಳು. ಏನೇಕಿಲ್ಲಿಂದ ತಯಾರಿಸಿದ ಔಷಧಿ ಅಥವಾ ಇತರ ಸಸ್ಯ ಜೀವಾಣು ಬಳಸಿ ಕಳೆ ನಿವಾರಣೆ. ಹತ್ತೊಂಬತ್ತು. ನಿಯಂತ್ರಿತ ನೀರಾವರಿ, ಡ್ರಿಪ್ ಇರಿಗೇಷನ್. ನೀರಿನ ಪ್ರಮಾಣವನ್ನು ನಿಖರವಾಗಿ ನಿಯಂತ್ರಿಸುವ ಮೂಲಕ ಕಳೆಗಳ ವೃದ್ಧಿ ತಡೆಯಿರಿ. ಇಪ್ಪತ್ತು. ತೋಟದ ಹೊಡೆತ ನಿಯಂತ್ರಣ. ಹೊಡೆತ ನೀರಿನ ಮೂಲಕ ಕಳೆ ಕಿತ್ತುಹಾಕಲು ಸಹಾಯವಾಗುತ್ತದೆ. ನಿಯಮಿತ ಕಾಳಜಿಯ ಮೂಲಕ ಕಳೆಗಳ ಹಾನಿ ತಡೆಯಬಹುದು. ಸಸ್ಯದ ಉತ್ತಮ ಬೆಳವಣಿಗೆ, ಇಳುವರಿ ಪ್ರಮಾಣದ ಏರಿಕೆ ಮತ್ತು ಪರಿಸರ ಸ್ನೇಹಿ ತೋಟ ನಿರ್ವಹಣೆ ಸಾಧಿಸಬಹುದು.